ಪ್ರಕಾರ ಪ್ರೀತಿ ಅಂದ್ರೆ ಏನು?
ಪ್ರೀತಿ ಅಂದರೆ ನಾವೇ ಥರ ಇರ್ತೀವಿ ಆ ಥರ. ಯಾವ್ದು ಹೆಂಗೆ ಅಂದರೆ, ನಾವು ಎಷ್ಟು ಇಷ್ಟಪಡ್ತಿರ್ತೀವಿ, ನಮ್ಗೆ ಅದೇ ಥರನೂ ಪ್ರೀತಿ ವಾಪಸ್ ಬರಬೇಕು.
ಹ್ಮ್ ಬರ್ಬೇಕು.
ಏನಾಗುತ್ತೆ, ಇವಾಗ ಪ್ರೆಸೆಂಟ್ ನೀವೇ ನೋಡ್ತಿದ್ದೀರಾ, ಹುಡುಗ ನಿಯತ್ತಾಗಿದ್ರೆ ಹುಡುಗಿ ಏನು ಮಾಡ್ತಾಳೆ ಹೇಳಿ?
ಹ್ಮ್
ಒಂದೆರಡು ವರ್ಷ ಚೆನ್ನಾಗೇ ಇರ್ತಾರೆ, ಏನು ಇಲ್ಲ ಏನು ಇಲ್ವೇನೋ ಅನ್ನೋ ಥರನೇ ಇರ್ತಾರೆ ಚೆನ್ನಾಗಿ. ಇಲ್ಲಿ ನಮ್ಮ ಮನೇಲಿ ನಮ್ಮ ಅಪ್ಪ ಬೈದಿದ್ದಾರೆ, ನಮ್ಮ ಅಮ್ಮ ಬೈದಿದ್ದಾರೆ, ನಮ್ಮ ಅಮ್ಮ ನೇಣ ಹಾಕಿಬಿಡ್ತಾರೆ, ವಿಷ ಕುಡಿದು ಬಿಡ್ತಾರೆ ಅಂತ ಬಿಟ್ಟೋಗೋರೆ ಜಾಸ್ತಿ. ನಾನು ಪ್ರೆಸೆಂಟ್ ನೋಡಿದ್ದೀನಿ, ನಮಗೂ ಆಗಿರೋ ಅನುಭವ ಮಾಡಿದ್ದೀವಿ, ನಮಗೂ ಅನುಭವ ಆಗಿದೆ.
ನೀವು ಪ್ರೀತಿ ಮಾಡಿದ್ದೀರಾ ಹಾಗಾದ್ರೆ? ಓಕೆ, ಈಗ ಜೊತೆಲಿದಾರ ಏನು?
ಸೊ ಏನಿಲ್ಲ, ಯಾರೂ ಇರಲ್ಲ ಜೊತೆಗೆ, ನಾವಾಗ ನಾವಿದ್ರೇನೆ.
ಓಕೆ, ಮೋಸ ಮಾಡಿದ್ರ ನೀವು ಮೋಸ ಮಾಡಿದ್ರ?
ಈಗೇನು ಗೊತ್ತ, ಇವಾಗ ಒಂದು ಟೈಮಲ್ಲಿ ನಾವೆಲ್ಲ ಸ್ವಲ್ಪ ತುಂಬ ಕಮ್ಮಿಲಿ ಇರ್ತೀವಿ. ಏನಂದರೆ ದುಡಿಯೋದ್ರಲ್ಲಿ ಆಗಲಿ, ಇನ್ನು ಎಜುಕೇಷನ್ ಮಾಡ್ತಿರ್ತೀವಿ, ಆ ಟೈಮಲ್ಲಿ ಲವ್ ಮಾಡಿರ್ತೀವಿ, ನಮ್ಗೆ ಯಾವುದೇ ಥರದ್ದು ಸಪೋರ್ಟ್ ಇರಲ್ಲ. ಬಟ್ ಅವ್ರು ಇವಾಗೆಲ್ಲ ನಾವು ದುಡಿತಿದ್ದೀವಿ, ಇವಾಗ ಯಾರಾದ್ರು ಬಂದು ಲವ್ ಮಾಡ್ತೀನಿ ಅಂದರೆ ಮುಂಚೆನೇ ಮುಂದೆ ನಿಂತ್ಕೊಂಡು ತಲೆ ಕಟ್ಬಿಟ್ಟು ಕಳಿಸ್ತಿರ್ತೀವಿ.
ಓಕೆ, ಪ್ರೀತಿ ಅಂದ್ರೆ ನಿಮ್ಗೆ ಅಷ್ಟು ನಂಬಿಕೆ ಇಲ್ಲ ಈಗ.
ಸೊ ಆ ಥರ ಸಿ ನಂಬಿಕೆ ಇಲ್ಲ.
ತಾಯಿನ ಪ್ರೀತಿಸ್ತೀರಾ ಈಗ ಸದ್ಯಕ್ಕೆ?
ಹೌದು, ತುಂಬ ತುಂಬ ನಮ್ಮನೆ ದೇವ್ರು ನಮಗೆ.
ಓಕೆ, ಅವರೇ ನಿಮ್ಮ ಮನೆ ದೇವರು.
ಹೌದು,
ಗಿಫ್ಟ್ ಕೊಟ್ಟಿದ್ದೀರಾ ತಾಯಿಗೆ ಇದುವರೆಗೂ?
ತುಂಬ
ತುಂಬಾ ಕೊಟ್ಟಿದ್ದೀರಾ.
ತುಂಬ
ಮೆಮೊರೇಬಲ್ ಗಿಫ್ಟ್ ಯಾವುದು?
ಹ್ಞೂ ಕಿಸ್ ಮಾಡಿದ್ದೀನಿ, ಅದೇ ದೊಡ್ಡದು. ನಾವು ಹತ್ತು ಲಕ್ಷ ಖರ್ಚು ಮಾಡೋದು ಒಂದೇ, ಅಮ್ಮನ ಒಂದ್ಸರಿ ತಪ್ಕೊಂಡು ಮುತ್ತು ಕೊಡೋದು ಒಂದೇ.
ಹಾ, Wow, super sir.